ನಮಸ್ಕಾರ ಎಲ್ಲರಿಗೂ, welcome back to the channel. Navaratri ಅಂತ ಹೇಳಿದ್ರೆ ದುರ್ಗಾದೇವಿಯ ಒಂಬತ್ತು ರೂಪಗಳನ್ನು ಒಂಬತ್ತು ರಾತ್ರಿಗಳು ಅಥವಾ ಒಂಬತ್ತು ದಿನಗಳ ಕಾಲ ಆರಾಧಿಸುವ ಹಬ್ಬ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನವರಾತ್ರಿಯಲ್ಲಿ ನಾವು ದುಬೈಯಲ್ಲಿ ಹೋಗುದು ಕವಿತಾ ವಿಜಯೇಂದ್ರ ಶೆಣೈ ಇವರ ಮನೆಗೆ. ನಾವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅವರ ಮನೆಗೆ ಹೋಗ್ತಾ ಇದ್ದೇನೆ. ಪ್ರತಿ ವರ್ಷ ಸಹ ನಾನು ಅವರ ಮನೆಯ ವಿಡಿಯೋವನ್ನು ಹಾಕ್ತೇನೆ. ಈ ವರ್ಷ ನವರಾತ್ರಿಗಳು ಮತ್ತೆ ಒಂದು ವಿಜಯದಶಮಿ, ಟೋಟಲ್ ಹತ್ತು ದಿನದ ಮೇನ್ ಮೇನ್ ಪ್ರೋಗ್ರಾಮ್ನ ವಿಡಿಯೋವನ್ನ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಇದ್ದೇನೆ. ಇವರ ಸಂಕ್ಷಿಪ್ತ ಪರಿಚಯವನ್ನ ಹೇಳಬೇಕು ಅಂತ ಹೇಳಿದ್ರೆ, ವಿಜಯೇಂದ್ರ ಶೆಣೈ ಇವರು ಕಾಞಂಗಾಡ್ ಶೆಣೈ ಕುಟುಂಬದವರು. ಇನ್ನು ಕವಿತಾ ವಿಜೇಂದ್ರ ಶೆಣೈ ಇವರು ಕಾರ್ಕಳದ ಮಂದರ್ಕೆ ಪೈ ಕುಟುಂಬದ ಮಗಳು. ಇವರು ಕಳೆದ ಹದಿನಾಲ್ಕು ವರ್ಷಗಳಿಂದ ತಮ್ಮ ಸ್ವಗೃಹದಲ್ಲಿ ನವರಾತ್ರಿ ಪೂಜೆಯನ್ನ ಆಚರಿಸ್ತಾ ಬಂದಿದ್ದಾರೆ. ಇದು ಹೇಗೆ ಸ್ಟಾರ್ಟ್ ಆಯಿತು, ನವರಾತ್ರಿ ಪೂಜೆ ಮಾಡಬೇಕು ಅಂತ ಯಾಕೆ ಅನಿಸ್ತು, ಎಲ್ಲಿಂದ ಪ್ರಾರಂಭ ಆಯಿತು ಅಂತ ಹೇಳುವುದನ್ನ ಅವರ ಬಾಯಲ್ಲೇ ಕೇಳುವ.
ಪ್ರತಿ ಶುಕ್ರವಾರ ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ತೇನೆ. ಇದು ನನ್ನ ಅತ್ತೆಯವರಿಂದ ನನಗೆ ಸಿಕ್ಕಿದಂಥ ಭಾಗ್ಯ. ಅವರು ಮಾಡ್ತಾ ಇದ್ರು. ಅವರು ಇಬ್- ಅವರಿಬ್ಬರ ಸೊಸೆಯರಿಗೆ, ಒಂದು ನನಗೆ ಮತ್ತು ನನ್ನ ಆ, ಹೊರಗಿತ್ತಿಗೆ ಅದು ಅದನ್ನು ಹೇಳಿಕೊಟ್ಟಿದ್ರು ಮಾಡಬೇಕು ಅಂತ. ನನ್ನ ನೇಬರ್ ಅವರು ತಮಿಲಿಯನ್, ಅವರ ಹೆಸರು ಸುಧಾ ಅಂತ. ನಾನು ವೈಭವಲಕ್ಷ್ಮಿ ಕಲಶ ಮಾತ್ರ ಇಡ್ತಿದ್ದೆ. ನವರಾತ್ರಿಗೆ ಆಗುವಾಗ ನಾನು ಶುಕ್ರವಾರ ಮಾಡಿ ಶನಿವಾರ ಉದ್ಯಾಪನ ಮಾಡ್ ತೆಗಿತಾ ಇದ್ದೆ ಅದು ಕಲಶವನ್ನು. ನೀನು ನವರಾತ್ರಿಯಲ್ಲಿ ಯಾಕೆ ಕಲಶವನ್ನು ತೆಗಿತೀಯಾ? ಒಂಬತ್ತು ಹ- ಒಂಬತ್ತು ದಿವಸ, ಹತ್ತು ದಿವಸ ಇರಲಿ, ಬಂದ ಸುಮಂಗಲಿಯರಿಗೆ ನೀನು ಹಳದಿ ಕುಂಕುಮನ್ನ ಕೊಡು, ಅದು ನಿನಗೂ ಒಳ್ಳೇದು ಅಂತ ಅವರು ನನಗೆ ಒಂದು ದಿವಸ ಬಂದು ಹೇಳಿದರು. ಅವ್ರು ಹೇಳಿದ್ರಂತ ಹೇಳಿ ನಾನು ಅದನ್ನು ಮಾಡ್ತಾ ಬಂದೆ. ಎರಡು ವರ್ಷ ಹಾಗೆ ಮಾಡಿದ್ದೆ. ಮೂರನೇ ವರ್ಷ ಅವ್ರು ಹೇಳಿದರು, ನಾನು, ನೀನು ಮತ್ತು ನನ್ನ ಇನ್- ನನ್ನ ಇನ್- ಇನ್ನೊಬ್ಬರು ಒಬ್ಬರು ಫ್ರೆಂಡ್ ಇದ್ದರು. ಅವರು ಮೂರು, ನಾವು ಮೂರು ಜನ ಒಟ್ಟಾಗಿ ಕಲಶಕ್ಕೆ ಸೀರೆಯನ್ನು ಉಡಿಸುವಂಥ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿಕೊಂಡು ಅದನ್ನು ನಾವು ಮಾಡಿದ್ವಿ. ಸ- ಸರಸ್ವತಿಯನ್ನು ಆರಾಧನೆ ಮಾಡುವಾಗ ಒಂದು ಸರಸ್ವತಿಯ ಮೂರ್ತಿಯನ್ನು ತಗೊಂಡು ಬರಬೇಕಂತ ಮನಸ್ಸಿಗೆ ಬಂತು. ನಾವು ತುಂಬ ಕಡೆ ಹುಡುಕಾಡಿದ್ವಿ, ಅದು ನಮಗೆ ಬೇಕಾದಂತಹ ಮೂರ್ತಿ ಸಿಗಲಿಲ್ಲ. ಒಂದು ದಿವಸ ನಾವು ಮಂಗಳೂರಲ್ಲಿ ಹೋಗುವಾಗ ನಮಗೆ ಇವಳ ಪ್ರತಿಮೆಯನ್ನು ನಾವು ನೋಡಿದ್ವಿ. ನಮಗೆ ಇವಳೇ ಮನೆಗೆ ಬರುವಂಥ ಒಂದು ಯೋಗ ಬಂತು. ಹಾಗೆ ಈಗ ಕ್ರಮೇಣ ಈಗ ನಾಲ್ಕು ಐದು ವರ್ಷದಿಂದ ನಮ್ಮ ಮನೇಲಿ ಈಗ ಇವಳೇ ಸರಸ್ವತಿ, ಇವಳೇ ಶಾರದೆ ಮಾತೆ.
ಶಾರದೆಯ ಆಗಮನ ಹೇಗಾಯಿತು ಅಂತ ಹೇಳುವುದನ್ನು ನೀವು ಕೇಳಿದ್ರಿ. ಈಗ ಇವರ ಒಂಬತ್ತು ದಿನದ ಆಚರಣೆಯನ್ನ ಕಣ್ತುಂಬಿಕೊಳ್ಳುವ ಸಮಯ. ನವರಾತ್ರಿಯ ಮೊದಲ ದಿನ ಶಾರದಾ ಮಾತೆಯನ್ನ ದೇವರ ಕೋಣೆಯಿಂದ ತಂದು ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ನವರಾತ್ರಿ ಹಬ್ಬದ ಪ್ರಿಪರೇಷನ್ ತುಂಬಾ ಹಿಂದಿನಿಂದನೇ ಸ್ಟಾರ್ಟ್ ಆಗುತ್ತೆ. ಮೇನ್ ಆಗಿ ದೇವರ ಮಂಟಪದ ಡೆಕೋರೇಷನ್ ಇವರು ಪ್ರತಿ ವರ್ಷ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಈ ವರ್ಷ ಡೆಕೋರೇಷನ್ ಅನ್ನ ಮಹಾರಾಷ್ಟ್ರದ ಕೋಪೇಶ್ವರ ದೇವಸ್ಥಾನದ ಮಾದರಿಯಲ್ಲಿ ಮಾಡಿದ್ದಾರೆ. ಇನ್ನು ಪ್ರತಿ ವರ್ಷ ದೇವರ ವಸ್ತ್ರಾಲಂಕಾರವನ್ನು ಕೂಡ ಬದಲಾವಣೆ ಮಾಡ್ತಾರೆ. ದೇವರಿಗೆ ಹೊಸ ಸೀರೆಯನ್ನು ಉಡಿಸಿ, ಆಭರಣಗಳನ್ನು ತೊಡಿಸಿ ಹಿಂದಿನ ವರ್ಷಕ್ಕಿಂತ ಭಿನ್ನ ರೀತಿಯಲ್ಲಿ ತಯಾರು ಮಾಡ್ತಾರೆ. ನಮ್ಮ ಮುದ್ದಾದ ಶಾರದೆಯನ್ನು ಆಕರ್ಷಕವಾಗಿ ತಯಾರು ಮಾಡುವವರು ಇವರೇ. ವರ್ಷ ಅಂತ ಇವರ ಹೆಸರು.
ಯು ಎ ಇಯಲ್ಲಿ ನಮ್ಮ ಕಮ್ಯುನಿಟಿ ಒಳಗಡೆ ಫೇಮಸ್ ಬ್ಯೂಟಿಷಿಯನ್, ನನ್ನ ಒಳ್ಳೆಯ ಗೆಳತಿ. ಮನುಷ್ಯರಿಗೆ ಮೇಕಪ್ ಮಾಡಿ ಸೀರೆ ಉಡಿಸುವುದೇ ಕಷ್ಟ, ಅಂಥದ್ರಲ್ಲಿ ದೇವರಿಗೆ ಉಡಿಸುವುದು ಅಂತ ಹೇಳಿದರೆ ಇನ್ನೂ ಕಷ್ಟ. ಅಷ್ಟು ಡೆಡಿಕೇಶನ್ ಇದ್ದರೆ ಮಾತ್ರ ಅದು ಸಾಧ್ಯ. ನಮ್ಮ ಶಾರದೆಯನ್ನು ಮನಮೋಹಕವಾಗಿ ರೆಡಿ ಮಾಡಿದ್ದಕ್ಕೆ ಇವರಿಗೆ ನನ್ನದೊಂದು ಸಣ್ಣ ನಮನ. ಈ ಸಲ ಶಾರದೆಯ ಜೊತೆ ದೇವಿಯ ವಾಹನವಾದ ನವಿಲನ್ನು ಕೂಡ ತಯಾರು ಮಾಡಿಕೊಟ್ಟಿದ್ದಾರೆ.
ನಮ್ಮದು ಲೇಡೀಸ್ ಗ್ರೂಪ್ ಇದೆ. ಸೊ ನಾವು ನಾನು ಯಾವಾಗದಿಂದ ಶುರು ಮಾಡಿದ್ದೇನೆ ಆ ವರ್ಷದಿಂದ ಅವರು ಪ್ರತಿ ವರ್ಷ ಮೊದಲನೇ ದಿವಸ ಬಂದು ಇಲ್ಲಿ ಚಾಂಟಿಂಗ್ ಎಲ್ಲ ಮಾಡ್ತೇವೆ ನಾವು. ತುಂಬ ಸುಮಂಗಲಿಯವರು ಬಂದು ನನ್ನ ನಮ್ಮ ಮನೇಲಿ ಬಂದು ಚಾಂಟಿಂಗ್ ಮಾಡಬೇಕಂತ ನನಗೆ ಮನಸ್ಸಲ್ಲಿತ್ತು. ಸೊ ಅವರಾಗೆ ಹೇಳಿದರು, ನಾವು ಮೊದಲನೇ ದಿನ ಬಂದು ನಿಮ್ಮ ಮನೇಲಿ ಚಾಂಟಿಂಗ್ ಮಾಡ್ತೇವಂತ. ಸೊ ಈಗ ಅದು ತುಂಬ ನಿರಂತರವಾಗಿ ನಡೀತಾ ಇದೆ.
ವೃಷಾಭಿರಮೇಯಾತ್ಮ ಸರ್ವಯೋಗ ವಿನಿಶ್ರಿತಃ ವಸು ವಸುಮನಾ ಸತ್ಯ ಸಮಾತ್ಮ ಸಮಿತಃ ಸಮ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ ರುದ್ರೋ ಬಹುಶಿರಾ ಬಭ್ರು ವಿಶ್ವಯೋನಿಷು ಭೂತಪತೆ ನಟಿತ ನಟಾರ್ಧ ನಟೀ ನಟನಾಯಕ ನಾಟಿತ ನಾಟ್ಯ ಸುಗಾನರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲ.
ವಿಷ್ಣು ವಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ.
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ.
ನೀಲಮೇಘ ಸುಂದರ ನಾರಾಯಣ ಗೋವಿಂದ. ಓಂಕಾರ ನಾದ ರೂಪಿಣಿ ಸಂಸಾರ ತಾಪತರಣಿ. ಓಂಕಾರ ನಾದ ರೂಪಿಣಿ ಸಂಸಾರ ತಾಪತರಣಿ. ಜಯ ಹೇ ದೇವಿ ಶುಭವೇ ಮಾತಾ.
ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ.
ಹರಿ ಹಯಮುಖ ರೊಡೆಯುಳು ನಿನ್ನಯ ಅಡಿಗಳಿಗೆ ರಘುವೆ ಅಮ್ಮ.
ಈ ವರ್ಷ ನಾವು ನಮ್ಮ ಫ್ರೆಂಡ್ಸ್ ಗ್ರೂಪ್ ಅವರು ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಭಜನೆಯನ್ನ ಮಾಡಿದ್ವಿ. ದೇವರನ್ನ ಅತ್ಯಂತ ಬೇಗ ಒಲಿಸ್ಬೇಕು ಅಂತ ಹೇಳಿದ್ರೆ ಭಜನೆಯ ಮುಖಾಂತರ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ನಾವು ಮಲಗಿ ಹಾಡುವ ಭಜನೆಯನ್ನ ದೇವರು ಕುತ್ಕೊಂಡು ಕೇಳ್ತಾರೆ, ನಾವು ಕುತ್ಕೊಂಡು ಹಾಡುವ ಭಜನೆಯನ್ನ ದೇವರು ನಿಂತ್ಕೊಂಡು ಕೇಳ್ತಾರೆ, ನಾವು ನಿಂತುಕೊಂಡು ಹಾಡುವ ಭಜನೆಯನ್ನ ದೇವರು ಕುಣಿದು ಕೇಳ್ತಾರೆ, ಇನ್ನು ನಾವು ಕುಣಿದು ಹಾಡುವ ಭಜನೆಯನ್ನ ದೇವರು ಖುಷಿಯಿಂದ ಕೇಳ್ತಾರೆ. ಹೀಗೆ ಭಜನೆಯ ಬಗ್ಗೆ ವ್ಯಾಖ್ಯಾನವನ್ನ ಮಾಡ್ತಾರೆ. ಇಲ್ಲಿಗೆ ಬಂದ ಪ್ರತಿಯೊಬ್ಬ ಮುತ್ತೈದೆಗೂ ಇವರು ಉಡಿ ತುಂಬ್ತಾರೆ. ನಮ್ಮ ಕೋಸ್ಟಲ್ ಕಡೆ ಉಡಿ ತುಂಬುದು ಅಂತ ಹೇಳಿದರೆ ತೆಂಗಿನಕಾಯಿ, ಹಣ್ಣು, ಬ್ಲೌಸ್ ಪೀಸ್ ಮತ್ತು ನಮ್ಮ ಇಚ್ಛೆಯ ಹಣ ಅಥವಾ ಏನಾದರೂ ಗಿಫ್ಟನ್ನು ಕೊಟ್ಟು ಐದು ಸಲ ಮಡಿಲಿಗೆ ಅಕ್ಕಿಯನ್ನು ಹಾಕಿ ಅದರಲ್ಲೇ ಸ್ವಲ್ಪ ಅಕ್ಕಿಯನ್ನು ಹಿಂದೆ ಪಡಿತಾರೆ.
ನೆಕ್ಸ್ಟ್ ಇಯರ್ ಯೌಕ ಓಕೆ ಮಸ್ತ್ ಮಸ್ತ್ ಭಜನ್ ಸಂಘ ಅದಕ್ಕೆ ನೆಕ್ಸ್ಟ್ ಇಯರ್ ಮಸ್ತ್ ಮಸ್ತ್ ಭಜನ್ ಸಂಘ ಓಕೆ ಚಂಚಲ ಭಜನ್ ಸಂಘ.
ಇನ್ನು ಮನೆಗೆ ಬಂದ ಪ್ರತಿಯೊಬ್ಬರಿಗೂ ಪ್ರಸಾದದ ರೂಪದಲ್ಲಿ ಮಧ್ಯಾಹ್ನ ಊಟದ ಸಮಯಕ್ಕೆ ಬಂದರೆ ಊಟ, ಬೆಳಿಗ್ಗೆ ತಿಂಡಿ ಸಮಯಕ್ಕೆ ಬಂದರೆ ತಿಂಡಿ, ಹೀಗೆ ವ್ಯವಸ್ಥೆಯನ್ನ ಮಾಡ್ತಾರೆ.
ನನಗೆ ಭಜನಾ ಕಾರ್ಯಕ್ರಮ ಇಡಬೇಕಂತ ಮನಸ್ಸಲ್ಲಿತ್ತು. ನಮ್ಮವರೇ ಆದಂಥವರು, ಪರಿಚಯದವರು ಒಂದು ಸಲ ನಾನು ಹಾಡಿದ್ದನ್ನು ಕೇಳಿದ್ದೆ ನಮ್ಮ ಫ್ರೆಂಡ್ಸ್ ಮನೆಯಲ್ಲಿ. ಸೊ ಅವರಿಗೆ ಕೇಳಿದೆ ನಾನು, ನಮ್ಮ ಮನೆಗೆ ಬಂದು ನೀವು ಸೇವಾ ರೂಪದಲ್ಲಿ ಬರ್ತೀರಾ ನಮ್ಮ ಮನೆಯಲ್ಲಿ? ಅವರು ತುಂಬ ಖುಷಿಯಿಂದ ಕೊಂಡ್ರು. ಸೊ ಆ ಭಜನಾ ಮಂಡಳಿ ವೀರ ವೆಂಕಟೇಶ ಭಜನಾ ಮಂಡಳಿ ಅಂತ ಎರಡು ವರ್ಷದಿಂದ ಅವರು ಅವರ ಸೇವೆಯನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ.
देवी सर्वभूतेषु दयारूपेण संस्थिता। नमस्तस्यै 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 नमो नमः। भूतेषु सततं तस्यै व्याप्ते देवे नमो नमः।
हरषि उर लाए रघुपति कीन्ही बहुत बड़ाई, तुम मम प्रिय भरतहि सम भाई। सनकादिक ब्रह्मादि मुनीसा, नारद शारद सहित अहीसा।
सुनपाम सोममरातीयतो निदहाति वेदः स नः पर्षदति दुर्गाणि विश्वा नावेव सिन्धुं दुरितात्यग्निः। त्वामग् अग्निवर्णां तपसा ज्वलन्तीं वैरोचनीं कर्मफलेषु जुष्टां दुर्गां देवीं शरणमहं प्रपद्ये सुतरसि तरसे नमः.
करून घेवपाक. तशीच फुडें आशिल्ले चड वैभवारी वै विजृंभणेर हें सेवा दिवचे तसलो सेवा करचे तसलो योग देवान तांकां अनुग्रह दिलेलो आसा. आनी मुखावयले वर्सार जाल्यार हाज्याकय चड विजृंभणेर आशिल्ल्या आशिल्ल्या जनांक पुरो आपोवन घेवन, भक्तांक आपोवन घेवन तांकां चंद रितीर त्या देवालयाक दर्शन करचें तसलें एक त्या देवालयाक पूजा करचें तसलें एक भाग्य तांकां आनीक अनुग्रह करून दिवन तांकां सर्व कुटुंबाक उत्तरोत्तर अभिवृद्धी अशें देवान अनुग्रह अनुग्रह करून दिवन कुर्सोलेक उद्योगांत अशें पुरो व्यवहारांत आसा पुरो ते चेडू बाळांक चांग एज्युकेशन आसा पुरो चांग काम आसा पुरो देवान अनुग्रह करून दिवन तशीच देवाक नमगलाल मात्र सर्व विशयांत जय मेळचो अनुग्रह करून दिल्ल्याक सनी एकत्र जन श्री ब्रह्मागिरी संतोष देवालयाक सेवा केन्नाय करचो भाग्य निरंतर देवान अनुग्रह करून दिलो म्हणून देवान ही कीर्ती सन्निधान करून घेवका म्हणून देवा लागीं ह्या टायमार मी प्रार्थना करून घेवन देवाक देवाल तर्फे प्रसाद दिता. देवान केन्नाय चांग अनुग्रह करून दिलो.
शारदांबा की, विद्यादायिनी की, अंबा भवानी की.
ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಹೇಳ್ತಾರೆ, ನೀನು ಹೇಗೆ ಮ್ಯಾನೇಜ್ ಮಾಡ್ತೀಯಾ ಹತ್ತು ದಿವಸ ಅಂತ. ಅದು ನಾನು ಮ್ಯಾನೇಜ್ ಮಾಡೋದು ಅಲ್ ಅಲ್ವೇ ಅಲ್ಲ. ಅವಳು ಹೇಗೋ ಯಾವುದೋ ಒಂದು ರೂಪದಲ್ಲಿ ಬಂದು ನನಗೆ ಯಾರಾದರೂ ಈಗ ನನ್ನಿಂದ ಆಗುದಿಲ್ಲ ಅಂತ ಹೇಳುವಾಗ ಯಾರಾದರೂ ಬಂದು ನನಗೆ ನಾನು ಬರಲ್ಲ ಹೆಲ್ಪಿಗೆ ಅಂತ ಬರ್ತಾರೆ. ನನಗೆ ಆ್ಯಕ್ಚುಲಿ ಏನಂತ ಹೇಳಿದರೆ ಹೋಟೆಲ್ ಫುಡ್ ನನಗೆ ಹೊರಗಿಂದ ಆರ್ಡರ್ ಮಾಡಿ ಆ, ಅದು ನನಗೆ ಇಷ್ಟ ಇಲ್ಲ. ಮನೆಯಲ್ಲೇ ಮಾಡುವಂಥದ್ದು ನನಗೆ ತುಂಬ ಇಷ್ಟ ಆಗ್ತದೆ. ನಾನು ನನ್ನ ನನ್ನಿಂದ ಆದಷ್ಟು ನಾನು ಮಾಡುವ ಪ್ರಯತ್ನ ಮಾಡಿದ್ದೇನೆ. ಸೊ ಈಗ ತುಂಬ ಕ್ರೌಡ್ ಬರುವಾಗ ನನಗೀಗ ಹೇಗೆ ಮ್ಯಾನೇಜ್ ಮಾಡೋದಪ್ಪ ಅಂತ ಹೇಳುವಾಗ ನನಗೆ ನನ್ನ ಇಬ್ಬರು ಸಹೋದರಿಯರು ವಾಣಿ ಮತ್ತು ಪೂರ್ಣಿಮಾ ಅವರು ಸಿಕ್ಕಿದ್ರು, ನನ್ನ ಜೀವನದಲ್ಲಿ ಬಂದರು ಅವರು. ಸೊ ಅವರೀಗ ಇಬ್ಬರು ನನ್ನನ್ನು ಎರಡು ವರ್ಷದಿಂದ ಸುಧಾರಿಸ್ತಾ ಇದ್ದಾರೆ. ಇನ್ನು ಬರುವ ವರ್ಷದಲ್ಲಿ ಸಹ ಅವರಿಬ್ಬರು ನನ್ನ ಜೊತೆ ಇರ್ತಾರೆ ಅಂತ ನಾನು ಅಂದುಕೊಳ್ತೇನೆ. ತುಂಬ ಒಳ್ಳೆ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ ಅವರಿಬ್ಬರು.
ಗೋವಿಂದ ವೆಂಕಟರಮಣ ಗೋವಿಂದ, ಆಪದ್ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ತಿರುಮಲವಾಸ ಗೋವಿಂದ, ಕಾರ್ಕಳವಾಸ ಗೋವಿಂದ, ವೆಂಕಟರಮಣ ಗೋವಿಂದ, ಸಂಕಟಹರಣ ಗೋವಿಂದ. ರಮಣ ಹರಿ ಗೋವಿಂದ. ರಮಣ ಹರಿ ಗೋವಿಂದ. ವೆಂಕಟರಮಣ ಗೋವಿಂದ. ಪ್ರಪನ್ನಾನುದರ ಪ್ರಭೋ. ವಾಸವಿ ನಂದನ ಶ್ರೀಶ ವಾಸಮಾನುಜ ವತ್ಸಲ ಜ್ಞಾನಾಭಯ ಪ್ರದಾನೇನ ಪ್ರಪನ್ನಾನುದರ ಪ್ರಭೋ. ವೇದಾಂಗ ವೇದಾಂತ ಪ್ರತಿಪಾದ್ಯ ಪರಾತ್ಪರ ಜ್ಞಾನಾಭಯ ಪ್ರದಾನೇನ ಪ್ರಪನ್ನಾನುದರ ಪ್ರಭೋ. ಮೇಘ ಗಂಭೀರ ನಿಸ್ವದ ಜ್ಞಾನಾಭಯ ಪ್ರದಾನೇನ ಪ್ರಪನ್ನಾನುದರ ಪ್ರಭೋ. ನತ ಸಂತಾಪನಾಶಕ ಜ್ಞಾನಾಭಯ ಪ್ರದಾನೇನ ಪ್ರಪನ್ನಾನುದರ ಪ್ರಭೋ. ವಾಸಿಷ್ಠ ಕುಲಪೂರ್ಣೇಂದು ಮುನಿವಂಶ ಪ್ರದೀಪಕ ಜ್ಞಾನಾಭಯ ಪ್ರದಾನೇನ ಪ್ರಪನ್ನಾನುದರ ಪ್ರಭೋ.
नवरात्रीच्या नवदुर्गेल्या सन्निधानात हांग मेळ्ळ्या सर्व जनांना मोठं मेळून ते जगन्मातेले प्रार्थना करूया. नवरात्री महोत्सव म्हळे ಕೂಡಲೇ आमगे सर्व जना स्मरण येवची विचारूची. प्रथमं शैलपुत्री च, द्वितीयं ब्रह्मचारिणी, तृतीयं चंद्रघंटेति कूष्मांडेति चतुर्थकं, पंचमं स्कंदमातेति, षष्ठं कार्त्यायनीति च, सप्तमं कालरात्रीति महागौरीति अष्टमं, नवमं सिद्धिदात्री च. तशी शैलपुत्री दखून सिद्धिदात्री पर्यंत नवरात्रीचे नऊ दिवस नवदुर्गेले विशेष जावन आराधन करताची. नवरात्रीचे प्रथम तीन दिवस महाकाली स्वरूप, मुखावयल तीन दिवस महालक्ष्मी स्वरूप, तदनंतरचे तीन दिवस महासरस्वती स्वरूप म्हणून महाकाली, महालक्ष्मी, महासरस्वती, चंडिका माते म्हणून चंडिका मातेले आराधन विशेष जावन करतात. तशी नवरात्रीचे भव्य कालारी आयची दिसांतू आमगेले Vijayendra Sheni तशी ती कवी कविता शेणी तांगे चेडवान सहकुटुंबान ಒಟ್ಟು ಮೇಳು ಸುಮಾರು ಚೌದ ವರ್ಷ ತಗೊಂಡು ನಿರಂತರ ಜಾವನು त्या शारदा मातेले स्थापन करून तांणी तिगेले आराधन करून तिका प्रसन्न करता ती. तशी जी ह्या संदर्भार आमकां पुरा जनक तिगेले आराधन करूंक तिगेले सन्निधान ताका भजना कार्यक्रम करचे एक आमकां अवकाश करून दिवन दिला. तांगे सहकुटुंबाक त्या जगन्मातेन उत्तरोत्तर अभिवृद्धी करून तांगेले सहकुटुंबाक बरें करून दिवका.
श्रीगुरुभ्यो नमः। हरिः ॐ। गणानां त्वा गणपतिगुं हवामहे। यानां कामा देवा व्यदधुः पुरुत्रा भूरिस्तात्रां भूर्या आवेशयन्ति। मया सो अन्नमत्ति यो विपश्यति यः प्राणिति य ईं शृणोत्युक्तम्।
ತುಂಬ ಖುಷಿ ಆಗ್ತದೆ. ಈ ಹತ್ತು ದಿವಸ ಹತ್ತು ಕ್ಷಣಗಳ ಹಾಗೆ ಹೋದಾಗೆ ನನಗೆ ಕೆಲವೊಮ್ಮೆ ಅನಿಸ್ತದೆ, ಗೊತ್ತೇ ಆಗೋದಿಲ್ಲ. ಸ್ವಲ್ಪ ಟಯರ್ಡ್ ಆಗ್ತದೆ, ಯಾಕಂದರೆ ಬರುವುದು ಹೋಗುದು. ಆದರೆ ನನಗೆ ಅದರಲ್ಲಿ ತುಂಬ ಖುಷಿ. ಅವಳು ಹೀಗೆ ಎಲ್ಲರನ್ನ ಬರುವಂತ ಹಾಗೆ ಮಾಡಲಿ, ನನಗೆ ಬರುವ ಒಂದು ಕರೆಯುವಂಥ ಒಂದು ಯೋಗವನ್ನು ಕೊಡಲಿ ಅಂತ ನಾನು ಅವಳ ಹತ್ರ ಕೇಳಿಕೊಳ್ತೇನೆ.
ಒಂಬತ್ತು ದಿನ ಆದಮೇಲೆ ಹತ್ತನೇ ದಿನ ಆ, ವಿಸರ್ಜನೆ ಅಂತ ಇರ್ತದೆ. ಆವಾಗ ನಿಮಗೆ ಹೇಗೆ ಅನ್ನಿಸ್ತದೆ? ಇಷ್ಟು ಜನ ಬರ್ತಾರೆ ಹೋಗ್ತಾರೆ, ಆಮೇಲೆ ಒಂದು ಖಾಲಿ ಖಾಲಿ ಆಗ್ತದಲ್ಲ, ಆವಾಗ ನಿಮ್ಮ ಮನಸ್ಸು ಹೇಗಾಗ್ತದೆ?
ಹೌದು, ಕರೆಕ್ಟ್. ಇದು ವಿಸರ್ಜನೆ ಅಂದರೆ ನಾವು ಆ, ನೀರಲ್ಲಿ ವಿಸರ್ಜನೆ ಮಾಡೋದಿಲ್ಲ. ಆ, ಹಾಗೆ ನಾವು ಒಂದು ಅವಳಿಗೋಸ್ಕರ ಒಂದು ಬಾಕ್ಸನ್ನು ತಯಾರು ಮಾಡಿದ್ದೇವೆ. ಆ ವಿಸರ್ಜನೆಯ ಕ್ರಮವನ್ನೆಲ್ಲ ಮಾಡಿ ಆ ಬಾಕ್ಸಲ್ಲಿ ಪುನಃ ಅವಳನ್ನು ಸ್ಥಾಪನೆ ಮಾಡಿ ಆ ಬ ಅದನ್ನು ನಾವು ನಮ್ಮ ಆ, ಕೋಣೆ ಒಳಗೊಂದು ಅವ ಅವಳಿಗೆ ಅಂತ ಸ್ಥಾನವನ್ನು ಕೊಟ್ಟಿದ್ದೇವೆ. ಆ ಸ್ಥಾನದಲ್ಲಿ ಅವಳಿಗೆ ಇಟ್ಬಿಡ್ತೇವೆ. ಒಂದು ವರ್ಷ ಅವಳು ಅಲ್ಲೇ ಇರ್ತಾಳೆ. ನಾನು ಪ್ರತಿ ದಿವಸ ನಾನೊಬ್ಬಳೇ ಇರ್ತೇನೆ. ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಮಗ ಕೆಲ್ಸಕ್ಕೆ ಹೋಗ್ತಾನೆ, ಇವರು ಆಫೀಸಿಗೆ ಹೋಗ್ತಾರೆ. ಸೊ ನಾನೊಬ್ಬಳೇ ಇರ್ತೇನೆ. ಸೊ ನನಗೀಗ ಒಂದು ನಾಲ್ಕು ವರ್ಷದಿಂದ ನನ್ನ ಮನೆಯಲ್ಲಿ ಆ, ಒಂದು ಎಕ್ಸ್ಟ್ರಾ ಮೆಂಬರ್ ಆಗಿ ನನ್ನೊಟ್ಟಿಗೆ ಇರುವಳು ಇವಳೇ. ಸೊ ನನಗೀಗ ಧೈರ್ಯ, ಯಾರೂ ಇಲ್ಲ ಅಂತ ನನಗೆ ಬ ಮನಸ್ಸಿಗೆ ಬರೋದೇ ಇಲ್ಲ, ಇವಳಿದ್ದಾಳಂತ ನನಗೆ ಅನಿಸ್ತದೆ. ಶಾರದೆಯ ಕೈಯಲ್ಲಿ ವೀಣೆ ಇದೆ, ಅದು ತುಂಬ ಹಳೇದು ಅಂತ ನನಗೆ ಅನಿಸ್ತಿದೆ. ನಾವು ತಗೊಂಡ ವರ್ಷದಿಂದ ಅಥವಾ ಅದಕ್ಕಿಂತ ಮುಂಚಿನಿಂದಲೂ ಇದ್ ಇದ್- ಇದ್ದಿರ್ಬೋದು. ಅದನ್ನು ಒಂದು ಮನಸ್ಸಲ್ಲಿತ್ತು, ಅದು ಈಗ ಹೊಸತಾಗಿ ಆ- ಆದರೆ ಒಳ್ಳೇದಿತ್ತು ಅಂತ. ಸೊ ಅದನ್ನು ಕೂಡ ಅವಳು ಆ, ವಿವೇಕ್ ಅಂತ ಒಬ್ರು ನಮ್ಮ ಫ್ರೆಂಡ್ಸ್, ಅವರು ಸಹ ಅದನ್ನು ನೋಡಿ ಅವರಿಂದ ಈಗ ವೀಣೆ ಕೂಡ ಬರುವ ಹಾಗೆ ಆಯಿತು. ಸೊ ಹಾಗೆ ಮನಸ್ಸಲ್ಲಿ ತುಂಬ ಎಲ್ಲ ಮನಸ್ಸಲ್ಲಿದ್ದದ್ದು ಎಲ್ಲ ಅವಳು ನೆರವೇರಿಸ್ತಾ ಇದ್ದಾಳೆ. ಪ್ರತಿ ವರ್ಷ ನವರಾತ್ರಿಯಲ್ಲಿ ಏನಾದರೂ ಅವಳು ಚೇಂಜಸ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಸೊ ಹೀಗೆ ಅವಳದ್ದು ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರಲಿ ಅಂತ ನನಗೆ ತುಂಬ ನಾನು ಕೇಳ್ಕೊಳ್ತೇನೆ ಅವಳ ಹತ್ರ. ಪ್ರತಿ ವರ್ಷ ಎಲ್ಲರೂ ಬರುವ ಹಾಗೆ ನನಗೆ ಬರುವ ಬರಮಾಡುವಂಥ ಒಂದು ಯೋಗವನ್ನು ಕರುಣಿಸಲಿ ಅಂತ ಈ ಶಾರದೆ ಮಾತೆ ಹತ್ರ ನಾನು ಕೇಳಿಕೊಡ್ತೇನೆ.